ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಬೇಷ್ಟವ ನಿರುತವೇವ ಯೋಧ ಪುರವನ್ ಪೊರೆವ ವರ ಚಿದಾನಂದ ಗುರುಮಾ ಕೆಮಗೆ ಮಂಗಳವಾ. ಯೋಗಿಯೊಳು ಶಿವಾನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿ ಯೋಗಿಯಾರನೆ ತುಂಗಭದ್ರಾ ತೀರದಲ್ಲಿ ಮೆರೆವ. ಯೋಗ ಸ್ಥಾನ ಪುರವ ಯೋಧದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನ್ನುವರ ಚಿದಾನ ಆಕ್ಯ ಗುರುವರನೋ. ಆತನ ನಿಜ ಶಿಷ್ಯನಾರನೆ ಪಾತಕಗಳು ಪವಿತ್ರ ಸರ್ವ ದೂತ ಚಿದಾನಂದಾವಧೂತನ್ ಗುರುವಿನಾಜ್ಞೆಯಲೇ. ಓತು ಹೇಳಿದ ದೇವಿ ಚರಿತವ ಮಾತು ತಿಳಿಧರ್ಮಾರ್ಥ ಕಾಮವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನೋ. ಶುದ್ಧ ಬುದ್ಧ ವಸ್ತು ಎನ್ನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರ್ತಿದ್ದ ಬಗಳ ಬೆಕೆಯು ಸಾಕ್ಷಾತ್ಕಾರ ತಾನಾಗೆ. ಬುದ್ಧಿವಂತರು ಓದಿ ಮನ ಬಿಷ್ಟಿದ್ದುದನ್ನು ಪಡೆಯಲ್ಕೆ ಹರುಷ ಲದ್ದಿ ಹೇಳಿದ ದೇವಿ ಚರಿತೆಯ ನರಿಯ ಜನವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದೊಡೆ ಜ್ಞಾನ ಸಿಂಧು ಹೇಳಿರುವೆನ. ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳೆ. ಏನು ಕಾಮ್ಯವು ಬೇಡಡೆಯು ನೀವು ಧ್ಯಾನಿಸಿರಿ ಈ ದೇವಿ ಚರಿತ. ನ್ಯೂನ್ಯವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿದೋ.
ಸತ್ಯ
ಮೋಕ್ಷ ಕಾಮ್ಯವದಾವುದಿವುದಪೇಕ್ಷಿಸಿದಡದು ಸಿದ್ಧಿಯಾವುದು ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಾತ್ಮೆ ಸ್ಮರಿಸಿದೊಡೆ. ತಕ್ಷಕವು ವೃಶ್ಚಿಕವು ಭೂತವು ರಾಕ್ಷಸರು ವೆಕ ವ್ಯಾಘ್ರ ಮೊದಲ ಆ ಕ್ಷಣದಿ ಭಯ ಹರಿವುತ್ತಿವುದೇ ದೇವಿ ಚರಿತೆಯಲೇ.
ದೇವಿ ಚರಿತೆಯಲಿ
ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬ ಗಲೆಯು ಈ ಚರಿತೆಯನ್ನು ಸ್ಮರಿಸಿದೊಡೆ. ಬಿಡಳವನನೇ ದೇವಿಯವಗೆಯು ಕೊಡುತ್ತಿಹಳು ಬೇಡಿದ್ದ ಪದಗ ಎಡೆ ಬಿಡದೆ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ.
ದೇವಿ ಭಕ್ತರಿಗೆ
ಚಿಂತೆಗೆಯು ಚಿಂತಾಮಣೆಯು ಇದು ಅಂತು ಕಾಮ್ಯಕ್ಕೆ ಕಾಮಧೇನ ದಂತು ಕಲ್ಪನೆಗಳಿಗೆ ಕಲ್ಪ ದ್ರುಮವು ತಾನೇ ಇದೋ. ಸಂತತವು ಸುಖ ಭಾಗ್ಯ ಭೋಗವು ನಿಂತು ಮೆರೆವ ದೇವಿ ಕರುಣದ ಎಂತು ಪೇಳುವೆ ದೇವಿ ಚರಿತ್ರೆ ಗ್ರಂಥ ಮಹಿಮೆಯನೋ.
ಗ್ರಂಥ ಮಹಿಮೆಯನು
ಸಾಧನಾಗದ ಕಾರ್ಯಗಳು ತಾವು ಸಾಧನಾಗುವವು ದೇವಿ ಚರಿತದೆ. ವಾದಿಗಳು ಮುಖ ಭಂಜನಾಹರು ಶತ್ರುನಾಶಹರು. ಕಾದು ಇರ್ಪಳು ದೇವಿ ನಿತ್ತದಲೋದುತೆಯನೇ ಚರಿತ್ರೆಯವನ್ ಸಹೋದರರ ಸಂಪತ್ತು ಸಹಿತಲ್ಲಿ ರಕ್ಷಿಪಳು ಬಿಡದೆ.
ರಕ್ಷಿಪಳು ಬಿಡದೆ
ಭೂತಗ್ರಹದೊಳು ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತದಿ. ವಾದಿಗಳು ಮುಖ ಭಂಜನಾಹರು ಶತ್ರುನಾಶಹರು. ಕಾದು ಇರ್ಪಳು ದೇವಿ ನಿತ್ತದಲೋದುತೆಯನೇ ಚರಿತ್ರೆಯವನ್ ಸಹೋದರರ ಸಂಪತ್ತು ಸಹಿತಲ್ ರಕ್ಷಿಪಳು ಬಿಡದೆ.
ರಕ್ಷಿಪಳು ಬಿಡದೆ
ಬಡಿದಿರಲು ಭೂತವದು ಅವನಿಗಿಡಲು ಬೇಕೈ ಭಸ್ಮವ್ಯಂತನೆ ನುಡಿಯಬೇಕು ಸಮಗ್ರ ಗ್ರಂಥ ಅದರಲ್ಲಿ ಭಸ್ಮ. ಇಡಲು ಬೇಕೇ ತೆರದಿ ದಶ ದಿನ ಬಿಡುವ ದೈಮ ಭೂತ ಹಿಡಿದ ಹಿಡಿದವನೇ ಪಟಸಿದರೆ ಬಿಡುವುದು ಸತ್ಯ ಸತ್ಯವಿದೋ.
ಸತ್ಯ
ವಶಕರವು ಬೇಕಾಗಲಾವಗೆ ಹುಸಿಯ ಹೋಗದೆ ಪೂರ್ಣ ಗ್ರಂಥವ ನೆಸಗಿ ನಿತ್ತದಿ ಪಠಸಿದಡ ತ್ರಿಂಶತಿಯ ದಿನದಲ್ಲೇ. ಗಸನಿಸದೆ ನಿಜ ಚಿತ್ತವಗಲದೆ ದಶೆಯ ನೋಡ್ಬೋದುತಿಯನಾದ ಅಸಮ ವಶಕರವನಿಗಾವುದು ನೆನೆದ ಪರಿಯಲ್ಲೇ.
ನೆನೆದ ಪರಿಯಲ್ಲಿ.
ಒಂದು ದಿನದಿ ಸಮಗ್ರ ಗ್ರಂಥವನ್ ಅಂದು ಓದಲೇಬೇಕು ಈ ಪರಿ ಸಂಧೆ ಇಲ್ಲದಲ್ಲೊಂದು ಸಂವತ್ಸರವು ಓದಿದೊಡೆ. ಅಂದು ಪ್ರತ್ಯಕ್ಷಳು ದೇವಿಯು ಒಂದು ಕಂದಾಯೋದಿದಡೆಕೋ ಎಂದು ಕೊಡುವಳು ಫಲವ ನಿಧನಂ ಬುವದು ಜನವೆಲ್ಲ.
ಓಂ ನಮಃ ಶಿವಾಯ.
ಮಂಡಲರಡೆ ಮಂಡಲೋದಲು ಚಂಡ ಫಲತಾಣವುದು ಆರೆ ಮಂಡಲೋದಲು ದೇವರಂದದ ಪೂಜೆಗೊಳ್ಳುತ್ತಲಿಹ. ಖಂಡಿತದಲವ ಬಿಡದೆ ತ್ರೈವರು ಷಂಡಲೆಂದು ಓದಿದವನು ಚಂಡಿಯಾವಾಕೆಯಳು ಆಕೆಯು ತಾನನು ನಿಜದೇ.
ಓಂ ನಮಃ ಶಿವಾಯ.
ಆಸನವ ದಿಕ್ಕುಗಳ ನರಿದೆ ಆಸನದ ಕಾಮ್ಯದಲ್ಲಿ ಓದಲು ವಾಸವಾಹವು ಫಲವು ಸಂಶಯವಿಲ್ಲದಂದದಲೇ. ವಾಸನಿರುವ ಸುಗಂಧ ಪುಷ್ಪದೆ ಆಸು ಧೂಪ ದೀಪವಿಧದಲ್ಲಿ ಈ ಸುಪರಿಯಲ್ಲಿ ದೇವಿ ಮಹಾತ್ಮೆಯನ್ನು ಓದುವುದು.
ಓಂ ನಮಃ ಶಿವಾಯ.
ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸದಲ್ಲಿದನೋದಬಾರದು. ಪೂಜಿಸುತ್ತಲ್ಲ ಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲೇ ಪೂಜಿಸುತ್ತ ಓದಿದನು ಆ ದೊಡೆ ರಾಜನಾಹನು ದೇವಿ ದಯದ ಸೂಜಿಗವೆ ತಾನೇನು ಪರಮೇಶ್ವರಿಯ ಕರುಣಾಗೆ.
ಓಂ ನಮಃ ಶಿವಾಯ.
ಓದುವುದು ನಿತ್ಯಾಗದಿರ್ದಡೆ ಓದುವುದು ತದಿಗಷ್ಟಮಿಯಲ್ಲಿ ದನೋದುವುದು ನವಮಿಯಲ್ಲಿ ಚತುರ್ದಶಿ ಪೌರ್ಣಮಮ ವಶದೇ. ಓದುವುದು ಭೃಗು ಭೌಮ್ಯ ವಾರದ ಓದುವುದು ನವರಾತ್ರಿ ನವದಿನ ನಿತ್ತೋ.
ಓಂ ನಮಃ ಶಿವಾಯ.
ಓದುವುದು ನಿತ್ಯಾಗದಿರ್ದಡೆ ಓದುವುದು ತದಿಗಷ್ಟಮಿಯಲ್ಲಿ ದನೋದುವುದು ನವಮಿಯಲ್ಲಿ ಚತುರ್ದಶ ಪೌರ್ಣಮಮ ವಶದೇ. ಓದುವುದು ಭೃಗು ಭೌಮ್ಯ ವಾರದಿ ಓದುವುದು ನವರಾತ್ರಿ ನವ ದಿನ ಓದಿದೊಡೆ ಮಾ ಪುಣ್ಯ ನಿತ್ಯದಲ್ಲಿ ಓದಿ ಫಲವೇ ಓದೋ.
ಓಂ ಫಲವಿವುದು.
ಆವ ಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲ್ಲಿ ದೇವಿ ಚರಿತವ ನಿಧನು ನಿತ್ಯದಲ್ಲೋದಿಕೊಳ್ಳುತ್ತಿರಲೋ. ಈ ಒಳ್ಳೈ ಬೇಡಿದ್ದ ಬಯಕೆಯ ನಾವ ಪ್ರಯೋಗಗಳಾದ ತಾವು ಶೀಘ್ರದಲ್ಲವುದು ದೃಢ ಸಾಧಕದೆ ಪಠಿಸುವುದೋ.
ಓಂ ನಮಃ ಶಿವಾಯ.
ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವು ದೊರಕುತ್ತೇವುದು, ಒಂದೆರಡು ನಾಲ್ಕಾಗೆ ದೇವಿಯ ಕರುಣೆ ಬಾಳೆ ಹೋದೋ. ಇಂದು ಕೇಳಿರಿ ಜನರು ಈ ಅಪ್ಪಂದೆ ನಿತ್ಯದಲ್ಲೋದಿಕೊಳ್ಳಿ, ಸಂದೇಹವಿಲ್ಲವು ಗುರುಚಿದ ನಂದ ದಯವಿವುದೋ.
ಓಂ ನಮಃ ಶಿವಾಯ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಕಾಶ ಪರಮೇಶ ಶರಣ ರಕ್ಷಕ ಸಕಲ ಬೇಷ್ಟವ ನಿರುತವೇ ವಾಯೋಧ್ಯ ಪುರದ ಕೊರೆವರ ಚಿದಾನಂದ ಗುರು ಮಾ ತಮಗೆ ಮಂಗಳವಾ.
ಯಮಗೆ ಮಂಗಳವ, ಯಮಗೆ ಮಂಗಳವ, ಯಮಗೆ ಮಂಗಳವ.
ಇತಿ ಇತ್.